Welcome back. ಮಕ್ಕಳ online class ನಿಲ್ಲಿಸಬೇಡಿ, ಆನ್ಲೈನ್ ಸ್ಥಗಿತ ನಿರ್ಧಾರ ವಾಪಸ್ ಪಡೀರಿ ಅಂತ ಖಾಸಗಿ ಶಾಲೆಗಳಿಗೆ ಶಿಕ್ಷಣ ಇಲಾಖೆಯ ಆಯುಕ್ತರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈಗ ಯಾರೆಲ್ಲ ಫೀಸ್ ಕಟ್ಟಿಲ್ಲ, ಸೊ ಅಂತ ಮಕ್ಕಳ ನಾವು ಆನ್ಲೈನ್ ಶಿಕ್ಷಣವನ್ನ ಸ್ಥಗಿತ ಮಾಡ್ತೀವಿ ಅಂತ ಖಾಸಗಿ ಶಾಲೆಯವರು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ online classes ಅನ್ನ ಸ್ಥಗಿತ ಮಾಡಬೇಡಿ, ನಿಮ್ ನಿರ್ಧಾರ ವಾಪಸ್ ಪಡೀರಿ, ನಿಮ್ದು ಏನು ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಇದ್ದೇ ಇರುತ್ತೆ, ಆ ಸಮಸ್ಯೆಗಳನ್ನ ಬಗೆಹರಿಸೋಣ ಅಂತ ಶಿಕ್ಷಣ ಇಲಾಖೆ ಆಯುಕ್ತರು ಹೇಳಿದ್ದಾರೆ. ಸಚಿವರ ಗಮನಕ್ಕೆ ನಿಮ್ ಬೇಡಿಕೆಯನ್ನ ನಾನು ತರ್ತೀನಿ ಅಂತ AnbuKumar ಹೇಳಿದ್ದಾರೆ. ಈಗ AnbuKumar ಏನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಖಾಸಗಿ ಶಾಲೆಗಳು ಒಪ್ಪಿವೆ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿದೆ.
ಆನ್ಲೈನ್ ಕ್ಲಾಸಸ್ಸನ್ನು 30ನೇ ತಾರೀಕಿಂದ ಸ್ಥಗಿತಗೊಳಿಸಲಾಗುವುದು ಎಂದು ಖಾಸಗಿ ಸಂಸ್ಥೆಗಳು ಕೆಲವರು ತನ್ನ ಕುಂದುಕೊರತೆಗಳ ಜೊತೆ, ಉದಾಹರಣೆಗೆ ಟೀಚರ್ಸ್ಗೆ ಪೇಮೆಂಟ್ ಮಾಡೋಕ್ಕಾಗಿಲ್ಲ, ಸ್ಕೂಲ್ ಫೀಸಲ್ಲಿ ಪೇಮೆಂಟ್ ಇನ್ನೂ ಬಾಕಿ ಇರ್ತದೆ, ಕೆಲವು ಕಡೆ ಸ್ಟೂಡೆಂಟ್ ಅಟೆಂಡೆನ್ಸು ಏನೋ ಅಡ್ಮಿಷನ್ಸ್ ಅಲ್ಲಿ ಪ್ರಾಬ್ಲಮ್ ಇರ್ತದೆ, ಈ ರೀತಿ ಹಲವಾರು ವಿಷಯಗಳ ಜೊತೆಗೆ ಇಂಥ ಸಂಸ್ಥೆಯಿಂದ ಸಮಸ್ಯೆಗಳಿಂದ ಆನ್ಲೈನ್ ಕ್ಲಾಸಸ್ಸನ್ನು ನಾವು ಸ್ಥಗಿತಗೊಳಿಸ್ತೀವಿ ಎಂದು ಹೇಳಿದ್ದಾರೆ. ಅದನ್ನು ಅವರು ಈಗ ಸದ್ಯಕ್ಕೆ ಸ್ಥಗಿತಗೊಳಿಸೋದಿಲ್ಲ, ನಾವು ಮುಂದುವರಿಸಲಾಗುವುದು. ಯಾವುದೇ ಕಾರಣಕ್ಕೆ ಸ್ಟೂಡೆಂಟ್ಸ್ಗೆ ತೊಂದರೆ ಆಗದೆ ನಾವು ಪಾಠ ಮಾಡಲಿಕ್ಕೆ ಮುಂದೆ ಬಂದಿದ್ದೀವಿ ಎಂದು ಅವರು ಹೇಳಿದ್ದಾರೆ. ಅದು ಒಂದು. ಅದರ ಜೊತೆಗೆ ಖಾಸಗಿ ಸಂಸ್ಥೆಗಳಲ್ಲಿರುವ ಕೆಲವು ಸಮಸ್ಯೆಗಳು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಉದಾಹರಣೆಗೆ ಸ್ಕೂಲ್ ಬಸ್ಸಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಅವ್ರಿಗೆ ಲೋನ್ದು ರೀಪೇಮೆಂಟ್ ಪ್ರಾಬ್ಲಮ್ ಇರ್ಬೋದು, ಟೀಚರ್ಸು ಸ್ಯಾಲ್ರಿ ಪ್ರಾಬ್ಲಮ್.
ರಾಜ್ಯ, ದೇಶ, ವಿದೇಶದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಪ್ರತಿ ಕ್ಷಣ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಕೂತಲೇ ನೀವು ಅಪ್ಡೇಟ್ ಆಗಬೇಕು ಅಂತಂದ್ರೆ ನಮ್ಮ ವೆಬ್ ಪೇಜ್ news18kannada.comಗೆ ಲಾಗಿನ್ ಆಗಿ. ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ. ಮೃಣಾಲ್ ಹಾಗೇನೆ ಶಾಸಕ ಸಂಗಮೇಶ್ ಸಹೋದರ ಶಿವಕುಮಾರ್ ಅವರ ಪುತ್ರಿ ಹಿತಾ ಅವರ ಮದುವೆ ಗೋವಾದಲ್ಲಿ ನಡೆದಿದೆ. ಖಾಸಗಿ ರೆಸಾರ್ಟ್ನಲ್ಲಿ ನಡೆದಂತ ವಿವಾಹ ಮಹೋತ್ಸವದಲ್ಲಿ ಸಿದ್ದರಾಮಯ್ಯ, ಡಿಕೆಶಿ ಸೇರಿ ಕಾಂಗ್ರೆಸ್ ನಾಯಕರು ಪಾಲ್ಗೊಂಡಿದ್ರು. ಇನ್ನು ಶಾಸಕ ಸಂಗಮೇಶ್ ಯುವತಿ ಜೊತೆ ಡಾನ್ಸ್ ಅನ್ನ ಮಾಡಿದ್ದಾರೆ. ಡಿಜೆ ಹಾಡಿಗೆ ಯುವತಿಯೊಂದಿಗೆ ಹೆಜ್ಜೆ ಹಾಕಿದ ಶಾಸಕ ಸಂಗಮೇಶ್ ವಿಡಿಯೋ. ಬೆಂಗಳೂರಲ್ಲಿ ನಡೆದಿದ್ದ ಟೆಕ್ ಸಮ್ಮಿಟ್ನಲ್ಲಿ ಲಿಥುವೇನಿಯಾ ದೇಶದ ಕಂಪನಿಗಳು ಪಾಲ್ಗೊಂಡಿದ್ವು. ಬೆಂಗಳೂರು ತಂತ್ರಜ್ಞಾನ ಮೇಳ ಕೊನೆ ದಿನವಾದ ನವೆಂಬರ್ 21ರಂದು ಲಿಥುವೇನಿಯಾ ದೇಶದ 4 ಕಂಪನಿಗಳು ನೂತನವಾದ ಡಿಜಿಟಲ್ ಪರಿಹಾರಗಳ ಬಗ್ಗೆ ಚರ್ಚೆಯನ್ನು ನಡೆಸಿವೆ. ಅಲ್ಲದೆ ಭಾರತದಲ್ಲಿ ಅವರ ಭವಿಷ್ಯದ ಯೋಜನೆಗಳನ್ನು ತಿಳಿಸಿದ್ದಾರೆ. ಹಾಗೆ ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಎನ್ಆರ್ಡಿ ಸೈಬರ್ ಸೆಕ್ಯೂರಿಟಿ ಕಂಪನಿ ಭವಿಷ್ಯದ ಡಿಜಿಟಲ್ ರಕ್ಷಣೆ ಬಗ್ಗೆ ಸಹಾಯ ಮಾಡುವುದಾಗಿ ಹೇಳಿದೆ. ಟೆಲ್ಟೋನಿಕಾ ಕಂಪನಿ ಇಂಟರ್ನೆಟ್ ವಸ್ತುಗಳ ಬಗ್ಗೆ ಸವಾಲುಗಳನ್ನು ಜಯಿಸಲು ಸಹಾಯ ಮಾಡುವುದಾಗಿ ಹೇಳಿದೆ. ಮೀಡಿಯಾ ಫನ್ ಯುಎವಿ ಕಂಪನಿಯಿಂದ ದೂರಸಂಪರ್ಕ ಅಗತ್ಯಗಳ ಬಗ್ಗೆ ಸಹಾಯ. ಡಿಲಿಜೆನ್ಸ್ ಕಂಪನಿ ಆರೋಗ್ಯ ವ್ಯವಸ್ಥೆಯಲ್ಲಿ ಕೃತಕ ಬುದ್ಧಿವಂತಿಕೆಯಿಂದ ಜೀವ ಉಳಿಸೋದನ್ನು ಖಚಿತಪಡಿಸಿದೆ. ತಮಿಳುನಾಡಿನ ಧರ್ಮಪುರಿ, ಕೃಷ್ಣಗಿರಿಯಲ್ಲಿನ ಗ್ರಾಮಗಳು ಜಲ ಸಂರಕ್ಷಣೆಗೆ ಹೆಚ್ಚು ಒತ್ತನ್ನು ಕೊಟ್ಟಿವೆ. ರೈತರು ಹಾಗೂ ಮಹಿಳಾ ಸ್ವಸಹಾಯ ಗುಂಪುಗಳ ಜೊತೆ ಎನ್ಜಿಒ ಕೈಜೋಡಿಸಿ ಹೊಸ ಯೋಜನೆಯನ್ನು ರೂಪಿಸಿದೆ. ಮಕ್ಕಳಿಗೆ ನೀರಿನ ಬಗ್ಗೆ ಅರಿವು ಮೂಡಿಸುವ ಮೂಲಕ ನೀರಿನ ಸ್ಟೋರೇಜ್ನ ಬಗ್ಗೆ ಕ್ರಮಗಳು ಹೇಗೆ ಅನ್ನೋದರ ಬಗ್ಗೆ ವಿಶೇಷ ತರಗತಿ ಮೂಲಕ ನೀರಿನ ಉಳಿವಿಗಾಗಿ ಶ್ರಮಿಸಲಾಗ್ತಾ ಇದೆ.
My names are Murugan Ethiraj. I work with Myrada NGO in Dharmapuri Krishnagiri project. With the support of Reckitt Benckiser, we have been facilitating water security project in Krishnagiri district. We work in 3 clusters in 15 villages. In these villages, we create additional water storage structures and we have the target of 73,000 kiloliter, and we have already completed 50% of our work. And in these communities, we closely work with the farmers group and women SHGs. But one of the unique things in this project is about children groups.
There are 12 children groups in 3 clusters, namely Irudukote, Komepalli and Urigam. Around 200 children are there in our children groups. We train the children on water security and health. A set of modules on water security and health is prepared. The topics covered in the module are understanding hydrological cycle, understanding the groundwater, aquifer, water sufficiency, efficiency and groundwater management. The topics covered in health are personal hygiene, menstrual hygiene, COVID-19 and its protection. We use these modules to train the children in the children groups. Our facilitators use user-friendly method, I mean the child-friendly methodologies to train the children.
Here is filtered, goes to directly well or drum. This is a fresh water. We have to use all purpose, which means car, animals washings, car washings, and we have to use also garden also.
ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಹಾಗೆ ವಯಸ್ಸನ್ನೇ ಮೀರಿದ ಪ್ರತಿಭಾವಂತ ಮಕ್ಕಳಿರ್ತಾರೆ. ಬೆಳೆಯುವಂತ ಸಿರಿ ಮೊಳಕೆಯಲ್ಲಿ ಎಂಬಂತೆ ಇಂತಹ ಪ್ರತಿಭೆಯನ್ನ ಆರಂಭದಲ್ಲೇ ಗುರುತಿಸಬಹುದು. ಕ್ರೀಡೆಯಿಂದ ಶಿಕ್ಷಣದವರೆಗೆ ಯಾವುದೇ ಕಲೆ ಇರಬಹುದು, ಯಾವುದೇ ರಂಗ ಇರಬಹುದು, ಈ ಮಕ್ಕಳಿಗೆ ಯಾವುದೇ ರಂಗದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಇಂಥ ಅದ್ಭುತ ಪ್ರತಿಭೆಗಳು ನಿಮ್ಮ ಸುತ್ತಮುತ್ತಲಲ್ಲೇ ಇರಬಹುದು ಅಥವಾ ಅಲ್ಲೆಲ್ಲೋ ದೂರದಲ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿರಬಹುದು. ಮೇಧಾವಿ ಆಗುವ ಸಾಮರ್ಥ್ಯ ಇರೋ ಅಂತಹ ಮಕ್ಕಳು ನಿಮಗೆ ಗೊತ್ತಿದ್ರೆ news18.com/younggeniusನಲ್ಲಿ ನೋಂದಾಯಿಸಿ ಅಥವಾ ಬೈಜೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ನಂತರ ಯಂಗ್ ಜೀನಿಯಸ್ ವಿಭಾಗಕ್ಕೆ ಭೇಟಿ ನೀಡಿ. ಈ ಮೂಲಕ ನಾವು ಇಂಥ ಮಕ್ಕಳ ಅದ್ಭುತಗಳನ್ನು ಗುರುತಿಸಿ ಸಂಭ್ರಮಿಸಬಹುದು. ಬೈಜೂಸ್ ಯಂಗ್ ಜೀನಿಯಸ್ ಇದು News18 initiative. ಇದು ಸದ್ಯದ ನ್ಯೂಸ್ updates. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.